ಸ್ನೇಹಿತರೆ, ನಾವು ಪ್ರತಿಯೊಂದು ಪೂಜೆ ಪುನಸ್ಕಾರಗಳಲ್ಲೂ ಬಳಸುವಂತಹ ಒಂದೊಂದು ಎಲೆಗಳಲ್ಲಾಗಬಹುದು, ಗಿಡ ಮರಗಳಲ್ಲಾಗಬಹುದು, ಪ್ರತಿಯೊಂದು ವಸ್ತುಗಳಲ್ಲೂ ದೇವರನ್ನು ಕಾಣುತ್ತೇವೆ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಗಿಡ ಮರಗಳಿಗೂ ಅದರದ್ದೇ ಆದ ವೈಶಿಷ್ಟ್ಯತೆ ಇದೆ. ಅದೇ ರೀತಿ ನಮ್ಮಲ್ಲಿರುವಂತಹ ದಾರಿದ್ರ್ಯವನ್ನು ದೂರ ಮಾಡಲು ಈಗ ನಾನು ತಿಳಿಸುವಂತಹ ಈ ಒಂದು ಮರದ ಎಲೆಯನ್ನು ಪ್ರತಿದಿನ ಮನೆಯಲ್ಲಿಟ್ಟು ಪೂಜಿಸುತ್ತಾ ಬಂದರೆ ನಿಮ್ಮ ಮನೆಯಲ್ಲಿ ಎಂಥದ್ದೇ ದಾರಿದ್ರ್ಯವಿರಲಿ, ಎಂಥದ್ದೇ ನಷ್ಟ ಕಷ್ಟಗಳಿರಲಿ, ಅಥವಾ ನಿಮ್ಮ ಮನೆಯಲ್ಲಿ ಕೌಟುಂಬಿಕ ಕಲಹಗಳಿರಲಿ, ಎಲ್ಲವೂ ಕೂಡ ಮಂಗಮಾಯವಾಗಿ ನಿಮ್ಮ ಜೀವನದಲ್ಲಿ ಅತ್ಯಂತ ಸುಖಕರ ದಿನಗಳನ್ನು ನೀವು ಕಾಣಬಹುದು. ಸ್ನೇಹಿತರೆ, ನೀವು ಕೇಳಬಹುದು, ಎಷ್ಟೇ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿದರೆ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣಲು ಸಹ ಆಗುವುದಿಲ್ಲ. ಅಂಥದರಲ್ಲಿ ಒಂದು ಎಲೆಯಿಂದ ಇಷ್ಟೆಲ್ಲ ಸಾಧ್ಯವಾ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ಸ್ನೇಹಿತರೆ, ಖಂಡಿತವಾಗಿ ಈ ಎಲೆಯನ್ನು ನೀವು ಪ್ರತಿನಿತ್ಯ ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪೂಜಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೀವು ಗಮನಿಸಬಹುದು. ಈ ಎಲೆಯನ್ನು ಪ್ರತಿ ನಮ್ಮ ಪುಣ್ಯದ ಕೆಲಸಗಳಿಗಾಗಬಹುದು ಅಥವಾ ಇನ್ನೊಂದು ಸಾವು ನೋವುಗಳಲ್ಲೂ ಕೂಡ ಈ ಎಲೆಯನ್ನು ಅತಿ ಹೆಚ್ಚಾಗಿ ನಾವು ಬಳಸುತ್ತೇವೆ. ಅಂಥದ್ರಲ್ಲಿ ಈ ಎಲೆಯಿಂದ ನಮ್ಮ ಜೀವನ ಸುಖಮಯವಾಗುತ್ತದೆಯಾ ಎನ್ನುವ ಅನುಮಾನ ನಿಮಗೆ ಬರಬಹುದು. ಸ್ನೇಹಿತರೆ, ಖಂಡಿತವಾಗಿ ಈ ಎಲೆಯಿಂದ ನಿಮ್ಮ ಜೀವನದಲ್ಲಿ ಸಾಕ್ಷಾತ್ lakshmi ದೇವಿಯ ಆಗಮನ ಆಗುತ್ತದೆ. ಅದರ ಜೊತೆ vishnu ವಿನ ಆಗಮನ ಕೂಡ ಆಗಿ ನಿಮ್ಮ ಜೀವನ ನೆಮ್ಮದಿಯಿಂದ ಸುಖಮಯದಿಂದ ನಡೆಯುತ್ತಾ ಹೋಗುತ್ತೆ. ಸ್ನೇಹಿತರೆ, ಮಾವಿನ ಎಲೆಗಳು ಆಧ್ಯಾತ್ಮಿಕ ಹಾಗೂ ದೈವಿಕ ಮಹತ್ವವನ್ನು ಹೊಂದಿರುವ ಎಲೆಯಾಗಿದೆ. ಸ್ನೇಹಿತರೆ, ಆ ಎಲೆ ಬೇರೆ ಯಾವುದು ಅಲ್ಲ, ಮಾವಿನ ಎಲೆ. ಮಾವಿನ ಎಲೆಯಲ್ಲಿ ಎಷ್ಟೆಲ್ಲ ಉಪಯೋಗವಿದೆ, ಮಾವಿನ ಎಲೆಯಿಂದ ಎಷ್ಟೆಲ್ಲ ಲಾಭಗಳಿದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಾವಿನ ಎಲೆಗಳು ಆಧ್ಯಾತ್ಮಿಕ ಹಾಗೂ ದೈವಿಕ ಮಹತ್ವವನ್ನು ಹೊಂದಿರುವ ಎಲೆಯಾಗಿದೆ. ಈ ಕಾರಣಕ್ಕಾಗಿ ಅನೇಕರು ತಮ್ಮ ಮನೆಯ ದೇವರ ಕೋಣೆಯಲ್ಲಿ, ಮನೆಯ ಮುಖ್ಯ ದ್ವಾರದಲ್ಲಿ ಮಾವಿನ ಎಲೆಗಳನ್ನು ಇಟ್ಟುಕೊಂಡಿರುತ್ತಾರೆ. ದೇವರ ಕೋಣೆಯಲ್ಲಿ ಮಾವಿನ ಎಲೆಗಳನ್ನಿಟ್ಟರೆ ಏನಾಗುವುದು? ದೇವರ ಕೋಣೆಯಲ್ಲಿ ಒಮ್ಮೆ ಮಾವಿನ ಎಲೆ ಇಟ್ಟು ನೋಡಿ, ಇಟ್ಟರೆ ಏನೆಲ್ಲ ಉಪಯೋಗವಿದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಸಾಕಷ್ಟು ಮರಗಳನ್ನು, ಗಿಡಗಳನ್ನು ಪೂಜಿಸುವುದು ನಮ್ಮ ಹಿಂದೂ ಧರ್ಮದಲ್ಲಿ ವಾಡಿಕೆ ಆಗಿದೆ ಸ್ನೇಹಿತರೆ. ಅವುಗಳಲ್ಲಿ ಮಾವಿನ ಗಿಡವೂ ಒಂದಾಗಿದೆ. ಮಾವಿನ ಗಿಡವನ್ನು ಅಥವಾ ಮರವನ್ನು ಪೂಜಿಸುವುದರಿಂದ ದೈವಿಕ ಆಶೀರ್ವಾದ ದೊರೆಯುತ್ತದೆ. ಮಾವಿನ ಮರದ ತುಂಡುಗಳನ್ನು ಅಥವಾ ಮಾವಿನ ಮರದ ಎಲೆಗಳನ್ನು ಅನೇಕ ದೇವರ ಪೂಜೆಯಲ್ಲಿ, ಹೋಮ ಹವನಗಳಲ್ಲಿ ಬಳಸುವುದನ್ನು ನೀವು ಗಮನಿಸಿರಬಹುದು. ನಾವು ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡುತ್ತಿದ್ದರೂ ಅದನ್ನು ನಾವು ಮಾವಿನ ಎಲೆಗಳಿಂದ ತೋರಣವನ್ನು ಕಟ್ಟುವ ಮೂಲಕ ವ್ಯಕ್ತಪಡಿಸುತ್ತೇವೆ. ಕೆಲವೊಂದು ಜನರು ತಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟಿರುವ ಕಲಶವನ್ನು ಅಥವಾ ದೇವರ ಕೋಣೆಯಲ್ಲಿ ಇಟ್ಟಿರುವ ಮಾವಿನ ಎಲೆಗಳನ್ನು ನೋಡಿರಬಹುದು. ಮಾವಿನ ಎಲೆಗಳನ್ನು ಜನರು ಏಕೆ ತನ್ನ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಂಡಿರುತ್ತಾರೆ, ಇದರ ಪ್ರಯೋಜನವೇನು ಎಂಬುದನ್ನು ತಿಳಿಯುತ್ತಾ ಹೋಗೋಣ. ಮನೆಯ ದೇವರ ಕೋಣೆಯಲ್ಲೇಕೆ ನಾವು ಮಾವಿನ ಎಲೆಗಳನ್ನು ಇಟ್ಟುಕೊಂಡಿರಬೇಕು, ಅದರಿಂದ ಏನು ಲಾಭ? ಮಾವಿನ ಎಲೆಯಿಂದ ನಮ್ಮ ಅದೃಷ್ಟ ಬದಲಾಗುತ್ತದೆಯಾ? ಮಾವಿನ ಎಲೆಯಿಂದ lakshmi ದೇವಿ ನಮ್ಮ ಮನೆಯಲ್ಲಿ ನೆಲೆಸುತ್ತಾಳ? ಮಾವಿನ ಎಲೆಯಲ್ಲಿ ಅಂಥದ್ದು ಏನಿದೆ ಎನ್ನುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ, ಬನ್ನಿ. ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಮಾವಿನ ಎಲೆಗಳನ್ನು ಇಡುವುದರಿಂದ ಅದು ಕೇವಲ ದೇವರ ಕೋಣೆಯಲ್ಲಿ ಮಾತ್ರವಲ್ಲ, ಮನೆಯ ಮೂಲೆ ಮೂಲೆಯಲ್ಲೂ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಧನಾತ್ಮಕ ಶಕ್ತಿಯ ಮುಖ್ಯ ಕೇಂದ್ರವಾಗಿದೆ. ಇದು ಮನೆಯಲ್ಲಿನ ನಕಾರಾತ್ಮಕತೆಯನ್ನು ತೆಗೆದುಹಾಕಿ ಶಾಂತಿ ಮತ್ತು ಪಾವಿತ್ರತೆಯನ್ನು ಮನೆಯಲ್ಲಿ ಉಳಿಯುವಂತೆ ಮಾಡುತ್ತದೆ. ದೇವರ ಕೋಣೆಯಲ್ಲಿ ಮಾವಿನ ಎಲೆಗಳನ್ನು ಇಡುವುದರಿಂದ ಅದು ಮನೆಗೆ ದೈವಿಕ ಶಕ್ತಿಯ ಆಕರ್ಷಣೆ ಹೆಚ್ಚಾದಂತೆ ಕುಟುಂಬವು ಆಧ್ಯಾತ್ಮಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸುತ್ತದೆ. ಇದು ಕೇವಲ ನಿಮ್ಮ ಮನೆಯ ಮೇಲೆ ಆಶೀರ್ವಾದವನ್ನು ಉಳಿಸುವಂತೆ ಸಹಾಯ ಮಾಡುತ್ತದೆ. vishnu ದೇವನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಮಾವಿನ ಎಲೆಯೂ ಕೂಡ ಒಂದಾಗಿದೆ. vishnu ವಿಗೆ ಮಾತ್ರವಲ್ಲ, lakshmi ದೇವಿಗೂ ಈ ಮಾವಿನ ಎಲೆ ಎಂದರೆ ಪ್ರಿಯ. ಅಂತಹ ಸಂದರ್ಭದಲ್ಲಿ ನೀವು ಮಾವಿನ ಎಲೆಗಳನ್ನು ದೇವರ ಕೋಣೆಯಲ್ಲಿ ಇಡುವುದರಿಂದ vishnu ವಿನೊಂದಿಗೆ lakshmi ದೇವಿಯ ಆಶೀರ್ವಾದವು ನಿಮಗೆ ದೊರೆಯುತ್ತದೆ. ಇದು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುವಂತಹ ಕೆಲಸ ಮಾಡುತ್ತದೆ. ಮಾವಿನ ಎಲೆಯನ್ನು ದೇವರ ಕೋಣೆಯಲ್ಲಿ ಇಡುವುದರಿಂದ ಮನೆಗೆ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿ ಆಕರ್ಷಿತವಾಗುತ್ತದೆ. ಮಾವಿನ ಎಲೆಗಳನ್ನು ದೇವರ ಕೋಣೆಯಲ್ಲಿ ಇಡುವುದರಿಂದ ಅದು ನಮ್ಮ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಜೀವನದಲ್ಲಿ ಎದುರಾಗುವ ತೊಂದರೆಗಳನ್ನು ತೆಗೆದುಹಾಕುತ್ತದೆ. ಅಷ್ಟು ಮಾತ್ರವಲ್ಲ, ಮಾವಿನ ಎಲೆಗಳಿಗೆ ಗ್ರಹದೋಷಗಳನ್ನು ನಿವಾರಣೆ ಮಾಡುವ ಶಕ್ತಿ ಇದೆ. ದೇವರ ಕೋಣೆಯಲ್ಲಿ ಈ ಮಾವಿನ ಎಲೆ ಇಡುವುದರಿಂದ ಆ ಮನೆಯಲ್ಲಿ ವಾಸಿಸುವ ಜನರ ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುತ್ತಾರೆ.
ಅವರ ಕೌಟುಂಬಿಕ ಕಲಹಗಳು, ಮನಸ್ತಾಪಗಳು ಹಾಗೂ ಜಗಳಗಳು ಎಂಥದ್ದೇ ಇರಲಿ ಎಲ್ಲ ಕೂಡ ಕಡಿಮೆಯಾಗುತ್ತದೆ. ಮಾವಿನ ಎಲೆಗಳು ಕುಟುಂಬ ಸಂತೋಷ, ಶಾಂತಿ ಮತ್ತು ಸಂಪತ್ತನ್ನು ವೃದ್ಧಿಯಾಗುವಂತೆ ಮಾಡುತ್ತದೆ. ದೇವರ ಕೋಣೆಯಲ್ಲಿ ಮಾವಿನ ಎಲೆಗಳನ್ನು ಇಡುವುದರಿಂದ ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ಹಾಗೂ lakshmi ದೇವಿ, vishnu ಕೂಡ ಸಂತೃಪ್ತರಾಗಿ ನೆಲೆಸುತ್ತಾರೆ. lakshmi ದೇವಿಯ ಆಶೀರ್ವಾದ, vishnu ದೇವನ ಆಶೀರ್ವಾದ ಬೇಕು ಎಂದರೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಈ ಮಾವಿನ ಎಲೆಯನ್ನು ಇಟ್ಟು ನೋಡಿ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೀವು ಗಮನಿಸಬಹುದು. ಈ ಮಾವಿನ ಎಲೆಯನ್ನು ಹೇಗೆ ಇಟ್ಟಬೇಕು ಎಂದು ನೀವು ಪ್ರಶ್ನೆ ಮಾಡಿದರೆ, ನೀವು ನಿಮ್ಮ ಮನೆಯಲ್ಲಿ ಕಳಸವನ್ನು ಹೂಡುತ್ತಿದ್ದರೆ ಆ ಕಳಸಕ್ಕೂ ಕೂಡ ಈ ಮಾವಿನ ಎಲೆಗಳನ್ನು ಇಟ್ಟಬಹುದು. ಮಾವಿನ ಎಲೆಯನ್ನು ಇಟ್ಟುವಾಗ ಮಾವಿನ ಎಲೆಗಳಲ್ಲಿ ಯಾವುದೇ ರೀತಿಯ ಕೊಳಕಾಗಲಿ ಅಥವಾ ತೂತುಗಳಾಗಲಿ ಅಥವಾ ಮಾವಿನ ಎಲೆ ಹರಿದು ಹೋಗಿರುವುದಾಗಲಿ ಆಗಿರಬಾರದು. ಮಾವಿನ ಎಲೆಗಳು ಸ್ವಚ್ಛವಾಗಿ ಸುಂದರವಾಗಿ ಇರಬೇಕು. ಆ ಮಾವಿನ ಎಲೆಗಳನ್ನು ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಇಡಬೇಕು ಸ್ನೇಹಿತರೆ. ಇನ್ನು ಕಲಶದ ಮೇಲೆ ಇಡಲು ಆಗದಿದ್ದಲ್ಲಿ ದೇವರ ಕೋಣೆಯಲ್ಲಿ ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಿ ಅದರ ಮೇಲೂ ಕೂಡ ಈ ಮಾವಿನ ಎಲೆಯನ್ನು ಇಡಬಹುದು ಸ್ನೇಹಿತರೆ. ಈ ಮಾವಿನ ಎಲೆಯಿಂದ ಎಷ್ಟೆಲ್ಲ ಲಾಭಗಳು ಇದೆ ಎನ್ನುವುದನ್ನು ಈಗ ನಿಮಗೆ ತಿಳಿಯಿತಲ್ಲ ಸ್ನೇಹಿತರೆ. ಈ ಮಾವಿನ ಎಲೆಯನ್ನು ನಿಮ್ಮ ದೇವರ ಮನೆಯಲ್ಲಿ ಇಡುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಮಾವಿನ ಮರದ ಎಲೆಯಿಂದ ಎಷ್ಟೆಲ್ಲ ಲಾಭಗಳಿದೆ. ಎಷ್ಟೋ ಜನಕ್ಕೆ ಈ ವಿಷಯಗಳು ಗೊತ್ತೇ ಇಲ್ಲ. ಈಗಲೂ ಸಹ ಮಾವಿನ ಮರದ ಎಲೆಯಿಂದ ಇಷ್ಟೆಲ್ಲ ಲಾಭಗಳಿವೆಯಾ ಎನ್ನುವ ಆಲೋಚನೆ ನಿಮ್ಮ ತಲೆಯಲ್ಲಿ ಓಡುತ್ತಾ ಇರಬಹುದು. ಖಂಡಿತ ಸ್ನೇಹಿತರೆ, ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಅಥವಾ ನಮ್ಮ ಮನೆಗೆ ಬೇಕಾದಂತಹ ಖುಷಿ ಸಂತೋಷವನ್ನು ನೀಡಲು ಕೂಡ ಮಾವಿನ ಎಲೆ ಸಹಕಾರಿಯಾಗುತ್ತದೆ. ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಮತ್ತೊಂದು ಬೇರೆ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.